ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಶಿಕ್ಷಣ ಸಂಸ್ಥೆಯವರು ಟ್ಯಾಕ್ಸ್ ಕಟ್ಟಲ್ಲ. ಶಿಕ್ಷಣ ಸಂಸ್ಥೆಯ ಎಷ್ಟು ಜನ ಡ್ರೈವರ್ಗಳು ಯೂನಿಫಾರ್ಮ್ ಹಾಕ್ತಾರೆ? ಒಂದು ಬಸ್ಸಿಗೆ ಇಷ್ಟು ಹಣ ನೀಡಿದರೆ ಫೈಲ್ ಮೂವ್ ಮಾಡ್ತೀನಿ. ಇದು ನಾವ್ ಹೇಳ್ತಿರೋದಲ್ಲ, ಬೆಂಗಳೂರು ದಕ್ಷಿಣ ಜಿಲ್ಲೆಯ ಎಆರ್ಟಿಒ ಮಾತು. ನೀವೇ ಕೇಳಿಸ್ಕೊಳ್ಳಿ, ವಿಡಿಯೋ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ಸರ್, ಇದು ಹಾಂ, ಎರಡು ಗಾಡಿದು ವಿ ಎಲ್ ಟಿ ಡಿದು ಹೇಳಿದ್ರಲ್ಲ, ನಂದೀಶ್ ಹತ್ರ ಇದು ಮಾಡಿ ಅಂತ ಅಂದ್ಬಿಟ್ಟು.
ಆಧಾರ್.
ಅವ್ರು ಸ್ಕೂಲಲ್ಲಿ ನಮಗೆ ಒನ್ ತೌಸಂಡ್ ಅಷ್ಟೇ ಸರ್ ಅಮೌಂಟ್ ಕೊಟ್ಟದ್ದು ಅವರು.
ಹಣ ಅದು ಕಂಪ್ನಿಯಲ್ಲಿ ಬರಬೇಕು. ಫಿಟ್ಮೆಂಟ್ ಮಾಡಿದ್ರೆ ನಾನು ಒಂದ್ಸತಿ ನೋಡ್ತೀನಿ.
ಸರಿ ಸರ್, ಆಯ್ತು. ಇಲ್ಲ, ಕೊ- ಕೊಟ್ಟಿದ್ದಾರೆ ಅವ್ರು. ನಂದೀಶ್ ಅವ್ರು ಬಂದು ಸಾವಿರದ ನೂರು ಅಂತ ಅಂದ್ಬಿಟ್ಟು ಹೇಳಿದ್ರು.
ಇಲ್ಲ, ಕೊಡು, ನಾ ಮಾಮೂಲಿನೇ ಸಾವಿರ ರೂಪಾಯಿ ಕೊಡು.
ಹ್ಞೂ ಸರಿ, ಅದಕ್ಕೆ.
ಮತ್ತೆ ಐನೂರು ಐನೂರು ರೂಪಾಯಿ.
ಹ್ಞೂ, ಸರಿ ಸರ್.
ಅವನೇನಲ್ಲ ಅವನೇಲ್ಲ ಅಂತ ಕೇಳ್ತಾನೆ ಅಷ್ಟೇ.
ಸರಿ ಸರ್.
ಒಂದು ಐವತ್ತು ರೂಪಾಯಿ ಸೇರಿಸ್ಕೊಡು ಅಷ್ಟೇ.
ಸರ್, ನಮ್ದಾದ್ರೆ ನಾವು ಕೊಟ್ಟಿದ್ದು ಸ್ಕೂಲಲ್ಲಿ ಕೊಡ್ತಾ ಇಲ್ಲ ಸರ್ ಅದಕ್ಕೋಸ್ಕರ.
ಇವು ಅಣ್ಣ, ನಿನ್ ಸ್ಕೂಲರೇ ಬಂದ್ ಬೈಲಿ, ನಿನ್ ಸ್ಕೂಲರು ಟ್ಯಾಕ್ಸ್ ಕಟ್ತಾ ಇಲ್ಲ, ಎಫ್ ಸಿ ಮಾಡ್ತಾ ಇಲ್ಲ.
ಹೌದು.
ನೀನೇನಾಗಿದೆ ಅಲ್ಲಿ?
ವ್ಯಾನಿಂಗ್ ಚಾರ್ಜ್ ಸರ್.
ಎಷ್ಟು ಜನ ಕರೆಕ್ಟಾಗಿ ನೀವು ಯೂನಿಫಾರ್ಮ್ ಹಾಕೊಂಡು ಓಡಿಸ್ತಾ ಇದ್ರಿ? ಐದು ವರ್ಷ ಆಗಿರ್ಬೇಕು. ಡಿ ಎಲ್ ಇಟ್ಕೊಂಡು ಅಂತ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ರಿ.
ಇದಾವೆ ಸರ್.
ಇದಕ್ಕೆ ವಿರೋಧ.